ರೇಪ್ ಆಗ್ಲಿ ಬಿಡ್ರಿ, ಪರವಾಗಿಲ್ಲ, ಅವ್ರು ಹಿಂದೂಗಳಲ್ಲ ತಾನೆ, ಕ್ರಿಶ್ಚಿಯನ್ಸ್ ತಾನೆ, ಅದು ಟ್ರೈಬಲ್ ಕಮ್ಯುನಿಟಿ ತಾನೆ, ಬುಡಕಟ್ಟ ಜನಾಂಗದವರು ಆಗ್ಲಿ ಬಿಡ್ರಿ. ಇದನ್ನ ನಿಮ್ಮ ಚಿಂತನೆ? ಇಡೀ ವಿದೇಶ ಎಲ್ಲ ಹೋಗಿ ಬರ್ತೀರಾ ಪ್ರಧಾನಮಂತ್ರಿ, ಫಾರಿನ್ ಎಲ್ಲ ಟೂರ್ ಮಾಡ್ತೀರಾ, ನೂರಾರು ದೇಶಕ್ಕೆ ಹೋಗ್ತೀರಾ, ನೂರಾರು ರಾಜ್ಯಕ್ಕೆ ಹೋಗ್ತೀರಾ. ಒಂದು ದಿವಸ ನೀವು ಸಹಾನುಭೂತಿಯನ್ನು ವ್ಯಕ್ತಪಡಿಸಬೇಕು. ಏನ್ ನಿಮ್ಮ ಸ್ಟ್ಯಾಂಡ್ ಏನು? ಇವತ್ತು ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಟ್ಬಿಟ್ಟು ಸಂವಿಧಾನದಲ್ಲಿ ನಮ್ಮ ಧರ್ಮ ಗ್ರಂಥ ಅಂತ ಹೇಳೋ ಸುಳ್ಳನ್ನ ಮತ್ತೆ ನೀವು ಹೇಳೋದು, ಅದು ಕೂಡ ದೊಡ್ಡ ಸುಳ್ಳೆ, ಮಹಾ ಸುಳ್ಳೆ ಅದು. ನೀವು ಅಂಬೇಡ್ಕರಿಂದ ನಮ್ಮ ಸಂವಿಧಾನದ ಮೇಲೆ ನಿಮಗೆ ಪೂರ್ತಿ ನಂಬಿಕೆನೇ ಇಲ್ಲ, ಇದು ಹೇಗಾದ್ರೂ ಮಾಡಿ ತೆಗ್ದಾಕ್ಬೇಕು ಅಂತ ವಾಜಪೇಯಿ ಅವ್ರ ಕಾಲದಿಂದ ಶುರು ಮಾಡಿದ್ರಿ ನೀವು. ಅವಾಗಲೇ ಒಂದು ಕಮಿಟಿನೂ ರಚನೆ ಮಾಡ್ಬಿಟ್ರಿ. ಆಮೇಲೆ ಕಾಂಟ್ರವರ್ಸಿ ಆಗಿ ಅದು ನಿಲ್ತು. ನಿಮ್ಗೆ ಪೂರ್ತಿ ಅಧಿಕಾರ ಸಿಕ್ಬಿಟ್ರೆ ಎಲ್ಲವನ್ನು ಕೂಡ ಬದಲಾವಣೆ ಮಾಡ್ಬಿಡ್ತೀರ. ಯಾಕೆ ನಮ್ಮ ಸಂವಿಧಾನ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಇದು ಜಾತ್ಯತೀತ ರಾಷ್ಟ್ರ, ಧರ್ಮ ನಿರಪೇಕ್ಷತ ರಾಷ್ಟ್ರ. ಅದರಲ್ಲಿ ನಿಮ್ಗೆ ನಂಬಿಕೆ ಇಲ್ಲ. ಜಾತ್ಯತೀತ ಪದ್ಧತಿ ಮೇಲೆ ನಮ್ ನಂಬಿಕೆ ಇಲ್ಲ, ಧರ್ಮ ನಿರಪೇಕ್ಷತೆ ಬಗ್ಗೆ ನಿಮಗೆ ನಂಬಿಕೆ ಬದ್ಧತೆ ಇಲ್ಲ. ಸೊ ಧರ್ಮ ಗ್ರಂಥ ಅಂತ ದಯವಿಟ್ಟು ನೀವು ಹೇಳ್ಬೇಡಿ, ಇದು ನಿಮ್ಮ ಧರ್ಮ ಗ್ರಂಥ ಅಲ್ಲ. ಎಲ್ಲದರಲ್ಲೂ ವಿಫಲರಾಗಿ ಯಾವುದನ್ನು ಕೂಡ ನೀವು ಹೇಳುವಂತ ಅನೇಕ ನಿಮ್ಮ ಆಶ್ವಾಸನೆಗಳನ್ನ ಮಾಡಕ್ಕಾಗ್ದೇನೆ ಇವತ್ತು ಬೇರೆ ದಾರಿ ಹಿಡಿದಿದ್ದೀರ. ಬೆಂಕಿ ಹಚ್ಚಿ ಗಲಾಟೆ ಎಬ್ಬಿಸಿ ದ್ವೇಷ ಸೃಷ್ಟಿ ಮಾಡಿ ಗೆಲ್ಬೇಕು ಚುನಾವಣೆ. ನಿನ್ನೆ ಕಾಶ್ಮೀರಲ್ಲೂ ಕೂಡ ಮಿಲಿಟೆಂಟ್ ಅಟ್ಯಾಕ್ ಆಗಿದೆ. ಜಮ್ಮು ನೀವು ಕಾಶ್ಮೀರಲ್ಲಿ ಕ್ಯಾಂಡಿಡೇಟ್ ಕೂಡ ಹಾಕಕ್ ಹೋಗಿಲ್ಲ. ಯಾಕೆ ಹಾಕಲಿಲ್ಲ ನೀವು? ಏನ್ ಬಹಳ ಕಾಶ್ಮೀರಲ್ಲಿ ನಾನು ದೊಡ್ಡ ಬದಲಾವಣೆ ಮಾಡ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟಿದ್ದೀರಲ್ಲ, ನೀವು ಕ್ಯಾಂಡಿಡೇಟೇ ಹಾಕಿಲ್ಲ ಕಾಶ್ಮೀರ್ನಲ್ಲಿ. ಜಮ್ಮು ಕ್ಯಾಂಡಿಡೇಟ್ ನಿಲ್ಸಿದ್ದೀರಾ, ಕಾಶ್ಮೀರ ಕ್ಯಾಂಡಿಡೇಟ್ ಹಾಕಕ್ ಹೋಗ್ಲಿಲ್ಲ ನೀವು. ಯಾಕೆ ಹಾಕ್ಲಿಲ್ಲ? ಜನರ ವಿಶ್ವಾಸ ಗಳಿಸಿದ್ರೆ ಹಾಕ್ಬೇಕಾಗಿತ್ತು ಕ್ಯಾಂಡಿಡೇಟ್ಗಳನ್ನ. ಕಂಟೆಸ್ಟೇ ಮಾಡ್ತಾ ಇಲ್ಲ ನೀವು. ಲಡಾಖ್ಗೆ ಏನೋ ದೊಡ್ಡ ನೀವು ಕೊಡುಗೆ ಕೊಟ್ಬಿಡ್ತೀರಾ, ಬಿಡುಗಡೆ ಮಾಡಿದ್ರಿ ಅಂತ ಹೇಳಿ ಲಡಾಖ್ ಜನ ಈಗ ನಿಮ್ಮನ್ನು ಉಗೀತಾ ಇದ್ದಾರೆ. ಅದರಿಂದ ನೀವು ಹೇಳದೆ ಒಂದು ಮಾಡೋದೇನು ಸುಳ್ಳು. ಪಾರ್ಲಿಮೆಂಟಲ್ಲಿ ಸುಳ್ಳು ಹೇಳಿದ್ದಾರೆ ಪ್ರಧಾನಮಂತ್ರಿಯವರು, ಚೈನಾ ಯಾರು ನಮ್ಮ ಒಳಗೆ ಬಂದಿಲ್ಲ ಅಂತ. ಇಡೀ ಲಡಾಖಿನ ಜನ ಹೇಳ್ತಾ ಇದ್ದಾರೆ ಚೈನಾ ನಮ್ಮ ಪ್ರದೇಶ ಒಳಗಡೆ ಬಂದಿದ್ದಾರೆ, ಮತ್ತು ಸೆಕ್ಯೂರಿಟಿ ಫೋರ್ಸಸ್ ಹೇಳ್ತಾ ಇದ್ದಾರೆ, ಬೇರೆಯವರೆಲ್ಲ ಹೇಳಿದ್ದಾರೆ. ಅದೇ ನೀವು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಸಾವಿರಾರು ಚದರ ಕಿಲೋಮೀಟರ್ ನಮ್ಮ ದೇಶದ ಜಾಗವನ್ನು ಅವರು ಇವತ್ತು ಆಕ್ಯುಪೈ ಮಾಡ್ಕೊಂಡಿದ್ದಾರೆ.
ಅದರಿಂದ ಇವತ್ತು ಬಿಜೆಪಿ ಸುಳ್ಳು ಇವತ್ತು ಬಯಲಾಗ್ತಾ ಇದೆ, ಅವರ ಬಣ್ಣ ಬಯಲಾಗ್ತಾ ಇದೆ. ಈ ಚುನಾವಣೆ ಕರ್ನಾಟಕ ಸೀಮಿತವಾಗಿ ಹೇಳಬೇಕಾದ್ರೆ ಅಚ್ಚರಿಯ ರಿಸಲ್ಟ್ ಬರೋದ್ರಲ್ಲಿ ಸಂದೇಹ ಇಲ್ಲ. ನಾವು ನಮ್ಮ ಊಹೆಗಿಂತ ಹೆಚ್ಚಾಗಿ ನಾವು 17, 18, 14ರಿಂದ 15, 20 ಗೆಲ್ತೀವಿ. ಈಗ ಅದನ್ನು ಕೂಡ ಮೀರಿ ಹೋಗುವಂತ ಪರಿಸ್ಥಿತಿ ಇವತ್ತು ಬಂದಿದೆ. ಧಾರವಾಡ ಮತಕ್ಷೇತ್ರದಲ್ಲಿ, ಧಾರವಾಡ ಅಕ್ಕಪಕ್ಕ ಕ್ಷೇತ್ರಗಳು ಯಾವುದು? ಉತ್ತರ ಕನ್ನಡ, ಹಾವೇರಿ, ಬೆಳಗಾವಿ, ಚಿಕ್ಕೋಡಿ, ಬಾಗಲಕೋಟ್, ಇಲ್ಲೆಲ್ಲ ಕಡೆ ನಾವು ಇವತ್ತು 100ಕ್ಕೆ 100 ಗೆಲ್ತೀವಿ. ಕರ್ನಾಟಕದ ಪರವಾಗಿ ಕೆಲಸ ಮಾಡುವಂತ ಸಂಸತ್ ಸದಸ್ಯರು ಆಯ್ಕೆ ಆಗಬೇಕು ಅಂತ ಕರ್ನಾಟಕದ ಜನತೆಯ ಅಭಿಪ್ರಾಯ ಬರ್ತಾ ಇದೆ. ಕೇವಲ ರಾಜಕೀಯ ಅಧಿಕಾರ ಬೇಕು, ಕರ್ನಾಟಕವನ್ನು ಮರಿಬೇಕು, ಕೇಂದ್ರದಲ್ಲಿ ನೀವು ಏನಾದರೂ ಮಾಡ್ಕೊಂಡಿರಿ, ನಿಮ್ಮನ್ನ ನಾವು ಯಾರು ಏನು ಕೇಳೋದಿಲ್ಲ ಅಂತ ಅನ್ಕೊಂಡು ಅಹಂಕಾರದಲ್ಲಿದ್ದಂತ ಪ್ರಹ್ಲಾದ್ ಜೋಶಿ ಅವರು ಅಕೌಂಟಬಿಲಿಟಿ ನನಗಿಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ರು. ಏನ ಬಿಡಿ, ಹೆಂಗೋ ಮ್ಯಾನೇಜ್ ಮಾಡ್ತೀವಿ, ಬಿಜೆಪಿಗೆ ಓಟ್ ಹಾಕ್ಕೊಡ್ತಾರೆ, ಮೋದಿ ಮುಖ ಓಟ್ ಹಾಕ್ಕೊಡ್ತಾರೆ, ಹಿಂದುತ್ವದ ಮೇಲೆ ಓಟ್ ಹಾಕ್ಕೊಡ್ತಾರೆ ಅನ್ಕೊಂಡಿದ್ರೆ ಇವತ್ತು ಅಕೌಂಟಬಿಲಿಟಿ ಕೇಳ್ತಾರೆ ಜನ. ಏನ್ ಮಾಡಿದ್ರಿ ಕರ್ನಾಟಕಕ್ಕೆ? ಅದರಲ್ಲಿ ಸಂಪೂರ್ಣವಾಗಿ ಎಲ್ಲ ಬಿಜೆಪಿ MPs failure ಆದರು. ಈಗ ಅದಕ್ಕೆ ಕಾಲ ಬಂದಿದೆ. ಅದರಿಂದ ನನ್ನ ಅಪೀಲು ನಮ್ಮ ಎಲ್ಲ ಮತದಾರರಲ್ಲಿ, ನೀವು ಈ ಬಾರಿ ಯಾವ ಒಂದು ಪಕ್ಷ ಇವತ್ತು ಸಾಮಾಜಿಕ ನ್ಯಾಯ ಮತ್ತು ಪ್ರಜಾಪ್ರಭುತ್ವ ನಂಬಿಕೆ ಇರುವಂಥದ್ದು ಮತ್ತು ನಾವು ಏನು ಹೇಳ್ತೀವಿ ಅದನ್ನು ಮಾಡುವಂಥ ಪಕ್ಷಕ್ಕೆ ತಾವು ವೋಟ್ ಹಾಕಬೇಕು.